ವ ಕಾಗುಣಿತ ಮತ್ತು ಗುಣಿತಾಕ್ಷರ ಪದಗಳು. ವ ಕಾಗುಣಿತ ಆ್ಯಂಡ್ ಗುಣಿತಾಕ್ಷರ ಪದಗಳು. ಎಲ್ಲರಿಗೂ ನಮಸ್ಕಾರ. ನಾವು ಈಗಾಗಲೇ ಹಿಂದಿನ ಎಪಿಸೋಡ್ಗಳಲ್ಲಿ ಕ, ಖ, ಕ ಕಾಗುಣಿತ ಮತ್ತು ಗುಣಿತಾಕ್ಷರ ಪದಗಳು, ಖ ಕಾಗುಣಿತ ಮತ್ತು ಗುಣಿತಾಕ್ಷರ ಪದಗಳು ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ, ಹಾಗೆ ಗ ಕಾಗುಣಿತ ಮತ್ತು ಗುಣಿತಾಕ್ಷರ ಪದಗಳು, ಘ, ಚ, ಛ, ಜ, ಝ, ಟ, ಠ, ಠ, ಡ, ತ, ಥ, ದ, ಇದು ದ, ಧ, ನ, ಪ, ಫ, ಬ, ಭ, ಮ, ಯ, ರ, ಲ. ಇಲ್ಲಿವರೆಗೂ ಕ ಇಂದ ಲವರೆಗೂ ನಾವು ಕಾಗುಣಿತ ಮತ್ತು ಗುಣಿತಾಕ್ಷರ ಪದಗಳನ್ನು ಈಗಾಗಲೇ ಬರೆದಿದ್ದೀವಿ. ಇವತ್ತು ವ ಅಕ್ಷರದ ಕಾಗುಣಿತ ಮತ್ತು ಪದಗಳನ್ನು ಬರೆಯೋಣ. ವ, ವ, ವಿ, ವಿ, ವು, ಊ, ವೃ, ವೆ, ವೇ, ವೈ, ಓ, ವೋ, ವೌ, ವಂ, ವಹ. ವ, ವಾ, ವಿ, ವಿ, ವು, ಊ, ವೃ, ವೆ, ವೇ, ವೈ, ಓ, ಓ, ವೌ, ವಂ, ವಹ. ವ, ವನಿತಾ, ವನಿತಾ, ವಾಣಿ, ಸಾರಿ, ವಿಚಾರ, ವೀಕ್ಷಿಸು, ವೀಕ್ಷಿಸು, ವೀಕ್ಷಿಸು. ಹೂ ಇಂದ ಪ್ರಾರಂಭದ ಪದ ನನಗೆ ಗೊತ್ತಿಲ್ಲ, ಆದರೆ ಮಧ್ಯದಲ್ಲಿ ಕೊನೆಯಲ್ಲಿ ಬರೋದನ್ನು ಬರಿಬೋದು. ಚೆ ಲು ಉ ಚೆಲುವು. ಉ ವೂಲ್ವರ್ತ್ ಅಂತ ಕನ್ನಡದ ಹತ್ತನೇ ತರಗತಿಯ ಪಾಠದಲ್ಲಿದೆ. ವೂಲ್ವರ್ತ್, ಊ ವೂಲ್ವರ್ತ್ ಅಂತ ಒಂದು ಪದ ಹತ್ತನೇ ತರಗತಿಯ ಕನ್ನಡ ಪಾಠದಲ್ಲಿದೆ. ಲಂಡನ್ ನಗರ ಅನ್ನೋದರಲ್ಲಿ ವೂಲ್ವರ್ತ್. ವೃ ವೃಕ ವೆ ವೆಚ್ಚ ವೇ ವೇದ ವೈ ವೈದ್ಯ ಓ ಗೊತ್ತಿಲ್ಲ, ಅದರಿಂದ ಮಧ್ಯದಲ್ಲಿ ಮನ ಒಲಿಸು ಓ ಓ ಓದಿಂದ ನನಗೆ ಪದ ಗೊತ್ತಿಲ್ಲ, ಆದರೆ ವ್ಯೋಮ ಅಂತ ಒಂದು ಪದ ಮಾಡ್ಬೋದು. ವ್ಯೋ ಯಾವತ್ತು ಬರುತ್ತೆ. ವ್ಯೋಮ ಅಂದರೆ ಆಕಾಶ ಅಥವಾ ಗಗನ. ವಾವ್ ತಿನ್ನು ವಂ ವಂಶ ವಂಶ ವಹ. ಈಗ Vanitha, V A N I T H A Vanitha. Vani ವಿಚಾರ ವಿಚಾರ. ವೀಕ್ಷಿಸು, V A S H I ವೀಕ್ಷಿಸು ವೀಕ್ಷಿಸು ವೀಕ್ಷಿಸು. ಚೆಲುವು, ಸಿ ಎಚ್ ಚೆಲು ಚೆಲುವು. ವೂಲ್ವರ್ತ್, ಊ ವೂಲ್ ವರ್ತ್. ಇಲ್ಲಿ ಯಾಕೆ ಡಬ್ಲ್ಯೂ ಬರಿತಾ ಇದ್ದೀನಿ ಅಂತಂದರೆ, ಇಲ್ಲಿ ಇಂಗ್ಲೀಷ್ನಲ್ಲಿ ಕನ್ನಡದ ವ ಉಚ್ಚಾರವನ್ನು ಬರೆಯುವಾಗ ಆ ಅಕ್ಷರವನ್ನು ಉಚ್ಚಾರ ಮಾಡಿದಾಗ ತುಟಿ ಎರಡು, ಮೇಲಿನ ಮತ್ತು ಕೆಳಗಿನ ತುಟಿ ಎರಡೂ ಮುಂದೆ ಬಂದರೆ ಅದನ್ನು ಡಬ್ಲ್ಯೂ ಅಂತ ಬರೀತಾರೆ. ಆದ್ದರಿಂದ ಇಲ್ಲಿ ಡಬ್ಲ್ಯೂ ಬರೆದಿದ್ದೀನಿ ನೋಡಿ. ಊಲ್ ಅಂತ, ವೂಲ್ವರ್ತ್. ನೀವು ಡಬ್ಲ್ಯೂ ಊಲ್ ಅಂತ ಅನ್ನುವಾಗ ಉಚ್ಚಾರ ಮಾಡಿ ನೋಡಿ, ಗೊತ್ತಾಗುತ್ತೆ ನಿಮಗೆ. ಇಲ್ಲಿ ಮತ್ತೆ ವೃಕ, W V R U K A ವೃಕ. ವೆಚ್ಚ, V E C H C H A ವೆಚ್ಚ. ವೇದ ವೈದ್ಯ, ವೈದ್ಯ, ವೈದ್ಯ. ಮನವೊಲಿಸು, ಮ ನ ಒ ಲಿಸು, ಮನವೊಲಿಸು. ವ್ಯೋಮ, ವಿ ವೈ ವ್ಯೋಮ, ವ್ಯೋಮ. ವ ಇಲ್ಲ ವಂಶ, V A M S H A ವಂಶ. ವಹ. ಈ ಒಂದು ಪದದಲ್ಲಿ ವಿ ಅಕ್ಷರ ಬಂದಿಲ್ಲ, ಇದನ್ನು ಡಬ್ಲ್ಯೂನಲ್ಲಿ ಓದಬೇಕಾಗುತ್ತೆ. ವೀಕ್ಷಕರೇ, ನಿಮಗೆ ಇನ್ನೂ ಕನ್ನಡ ಮತ್ತು ಇಂಗ್ಲೀಷ್ನ ಬಗ್ಗೆ ಇನ್ನೂ ಹೆಚ್ಚಿನ ವೀಡಿಯೋಗಳು ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ನೋಡಿ, ಅದರಲ್ಲಿ ಇಷ್ಟು ವೀಡಿಯೋಗಳು, ಇದಕ್ಕಿಂತ ಇನ್ನೂ ಹೆಚ್ಚಿನ ವೀಡಿಯೋಗಳನ್ನು ಹಾಕಿದ್ದೇನೆ. ಕನ್ನಡ ಸ್ವರಗಳು ಮತ್ತು ವ್ಯಂಜನಗಳು ಹಾಗೆ ಕಾಗುಣಿತಗಳನ್ನು ಕೂಡ ಇಂಗ್ಲೀಷ್ನಲ್ಲಿ ಬರೆದಿದ್ದೇನೆ. ಹಾಗೆ ಇಂಗ್ಲೀಷ್ ಗ್ರಾಮರ್ ಬಗ್ಗೆಯೂ ಇದೆ. ಮತ್ತು Kannada two letter, three letter, four letter, five letter words, ಮತ್ತು ಗುಡಿಸು ಪದಗಳು, ಒತ್ತಕ್ಷರ ಪದಗಳು, ಹಾಗೆ ಕನ್ನಡ ಪದಗಳನ್ನು ಇಂಗ್ಲೀಷ್ನಲ್ಲಿ ಬರೆಯೋದು ಹೇಗೆ, ಕನ್ನಡ ಕತೆ ಬರೆಯೋದು ಮತ್ತು ಓದುವುದು, ಹಾಗೆ ಇಂಗ್ಲೀಷ್ನ ಪದಗಳನ್ನು ಉಚ್ಚಾರ ಹೇಗೆ ಮಾಡೋದು ಅಂತ ಪ್ರೊನೌನ್ಸಿಯೇಷನ್ ಬಗ್ಗೆ, ನಂತರ English words Kannada meaning, meaning in Kannada, English words with Kannada meaning, ಹಾಗೆ Kannada words with English meaning, ಮತ್ತು ಟೆನ್ಸಸ್ ಬಗ್ಗೆ ಕೂಡ ಕೆಲವು ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಒನ್ ಟು ಹಂಡ್ರೆಡ್ ನಂಬರ್ಸ್ ಕನ್ನಡ ಅಂಕಿಗಳನ್ನು, ಕನ್ನಡ ಅಂಕಿಗಳು ಸಹ ಇದೆ ಅದರಲ್ಲಿ. ಹಾಗೆ one to hundred numbers in English with names and spelling ಎಲ್ಲ ಇದೆ. ಹಾಗೆ ಸ್ಟೋರೀಸ್ ಇದೆ. ಹಾಗೆ ಇಷ್ಟು ರೀತಿಯ ಒತ್ತಕ್ಷರ ಪದಗಳ ವಿಡಿಯೋಗಳು ಕೂಡ ಇದೆ. ಆಸಕ್ತಿ ಇರುವವರು ನೋಡಿ. ಈ ವಿಡಿಯೋ ನಿಮಗೆ ಉಪಯೋಗ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಉಪಯೋಗ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.